ನಮಸ್ಕಾರ. ಈ ಸಂವಿಧಾನದ ವ್ಯಾಖ್ಯಾನಗಳ ಮೇಲೆ ಇರತಕ್ಕಂತಹ ಇದು ಎರಡನೇ ವಿಡಿಯೋ. ನಾನು ನನ್ನ ಮೊದಲನೇ ವಿಡಿಯೋನಲ್ಲಿ ತತ್ವಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಈ ಎರಡನೇ ವಿಡಿಯೋದಲ್ಲಿ ಸಂವಿಧಾನದ ಕರಡು ಸಮಿತಿಯ ಚರ್ಚೆಗಳು ಯಾವ ರೀತಿ ಈ ಸಂವಿಧಾನವನ್ನು ವ್ಯಾಖ್ಯಾನಿಸುವಲ್ಲಿ ಪರಿಣಾಮ ಬೀರಿದವೆ ಅಂತಕ್ಕಂಥದ್ದನ್ನು ನಾ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತೀವಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ವಿಡಿಯೋನ ಪ್ರಾರಂಭ ಮಾಡ್ತೇನೆ. ನಾವು let us come to the subject. Constitutional interpretation with reference to Constitutional Assembly debates. ನೆನ್ಪಿಟ್ಕೊಳ್ಳಿ, ಇದರ ಮೇಲೆ ಒಂದು ಪ್ರಶ್ನೆಯನ್ನು ನೋಡಿದ್ದೀನಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ, ಇದು ಬರುವಂಥ ಸಾಧ್ಯತೆ ಇದೆ. Constitutional interpretation is the process of understanding and applying provisions of the Constitution. In India, this process is enriched by debates of the Constituent Assembly, which provides insight into the intentions of the framers of the Constitution. These debates are used by courts as interpretative tools to resolve ambiguities and uphold the spirit of Constitution. ಇದನ್ನು ನೀವು ಕನ್ನಡದಲ್ಲಿ ನೋಡೋದಾದರೆ, I think the ಸಂವಿಧಾನದ ವ್ಯಾಖ್ಯಾನ ಎಂಬುದು ಸಂವಿಧಾನದ ವಿಧಿಗಳನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಅನ್ವಯಿಸುವ ಪ್ರತಿಕ್ರಿಯೆಯಾಗಿದೆ. ಭಾರತದಲ್ಲಿ ಈ ಪ್ರಕ್ರಿಯೆಗೆ ಸಂವಿಧಾನ ಸಭೆಯ ಚರ್ಚೆಗಳು, ಈ ಪ್ರಕ್ರಿಯೆಗೆ ಸಂವಿಧಾನ ಸಭೆಯ ಚರ್ಚೆಗಳು ಹೆಚ್ಚಿನ ತಳಹದಿಯನ್ನು ಒದಗಿಸುತ್ತವೆ. ಈ ಚರ್ಚೆಗಳು ಸಂವಿಧಾನ ನಿರ್ಮಾಪಕರ ಉದ್ದೇಶವನ್ನು ತಿಳಿಯಲು, ನೋಡಿ, ಉದ್ದೇಶವನ್ನು ತಿಳಿಯಲು ನೆರವಾಗುತ್ತವೆ. ನ್ಯಾಯಾಲಯಗಳು ಈ ಚರ್ಚೆಗಳನ್ನು ವ್ಯಾಖ್ಯಾನಾತ್ಮಕ ಸಾಧನಗಳಾಗಿ ಉಪಯೋಗಿಸುತ್ತವೆ. ಮುಖ್ಯವಾಗಿ ವಿಧಿಗಳಲ್ಲಿ ಅಸ್ಪಷ್ಟತೆ ಉಂಟಾದಾಗ ಅಥವಾ ಮೂಲಾತ್ಮಕ ಆತ್ಮವನ್ನು ಉಳಿಸಬೇಕಾದಾಗ. ಮೂಲಾತ್ಮಕ ಅನ್ನೋದಕ್ಕಿಂತ ನೀವು ಸಂವಿಧಾನದ ಮೂಲ ತತ್ವವನ್ನು ಇದನ್ನು ಹೀಗೆ ಬರೀಬೋದು, ಸಂವಿಧಾನದ ಮೂಲ ತತ್ವವನ್ನು ಉಳಿಸಬೇಕಾದಾಗ, ಸಂವಿಧಾನದ ಮೂಲ ಸ್ವರೂಪ ಉಳಿಸಿಕೊಳ್ಳಲು ಅಂತ ಹೇಳ್ಬೋದು. We can say so. ಅದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇಲ್ಲಿ ಇಷ್ಟೇ, ನಾನು ಇಷ್ಟೇ ಚರ್ಚೆ ಮಾಡ್ತೀನಿ. ಯಾವ ಸಂದರ್ಭದಲ್ಲಿ ಈ ರೀತಿ ಉಪಯೋಗ ಮಾಡಿದರು ಅಂದರೆ, ಸಂವಿಧಾನದ ಕರಡು ಸಮಿತಿಯ ಚರ್ಚೆಗಳನ್ನು ನಾವು ಯಾಕೆ ನೋಡ್ತೀವಿ ಅಂದರೆ, ಈ ಒಂದು ವಿಧಿಯನ್ನು ನಮ್ಮ ಸಂವಿಧಾನ ಕರ್ತೃಗಳು ಬರೆದಿರುವ ಉದ್ದೇಶ ಏನು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ನೋಡ್ತೀವಿ. ಅದು ಬೈಂಡಿಂಗ್ ಏನಲ್ಲ, ಬಟ್ ಏನಿತ್ತು ಅವತ್ತಿನ ಪರಿಸ್ಥಿತಿ ಅನ್ನೋದನ್ನು ನೋಡ್ತೀವಿ. Why Constituent Assembly debates matter, ಅದನ್ನೇ ಮಾತಾಡ್ತಾ ಇದ್ದೀನಿ ನಾನು. Reflect the original intent of the constitution makers. ಸಂವಿಧಾನವನ್ನು ತಯಾರಿಸಿದವರ ಉದ್ದೇಶ ಏನಾಗಿತ್ತು? Help courts to understand the context and purpose behind the specific provisions. ಅವತ್ತಿನ ಸಂದರ್ಭದಲ್ಲಿ ಅವರು ಯಾಕೆ ಚರ್ಚೆ ಮಾಡಿದರು, ಹಾಗೆ ಇವತ್ತಿನ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅನ್ನೋದಕ್ಕೆ ನೋಡ್ತೀವಿ. Used when the constitutional text is ambiguous or silent. ಯಾವುದೇ ಒಂದು ಟೆಕ್ಸ್ಟ್ ಇದೆಯಲ್ಲ, ಅದು ದ್ವಂದ್ವವನ್ನುಂಟು ಮಾಡ್ತಿದ್ರೆ ಮತ್ತು ಸೈಲೆಂಟ್ ಇದ್ರೆ, ನಾವು ಮೊನ್ನೆಯ ಪ್ರಕರಣದಲ್ಲಿ ಇದನ್ನೇ ಉಪಯೋಗ ಮಾಡಿದ್ದೀವಿ. State of Tamil Nadu versus Governor of Tamil Nadu ಪ್ರಕರಣದಲ್ಲಿ ಇದನ್ನೇ, ಈ ಸಂವಿಧಾನದ ಚರ್ಚೆಗಳನ್ನು ಕೂಡ ಆ ಒಂದು ಬೆಂಚ್ ಇದೆಯಲ್ಲ, ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯ ಬೆಂಚ್, ಅದನ್ನು ಕೂಡ ಅಲ್ಲಿ ನೋಡಿ ನೋಡಿ ಕೊನೆಗೆ ಉತ್ತರ ಕೊಟ್ಟಿದೆ. ಯಾಕೆ ಸೈಲೆಂಟ್ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಿಮಗೆ. ಏನಂದ್ರೆ ಅನುಚ್ಛೇದ 200ರಲ್ಲಿ ರಾಜ್ಯಪಾಲರು ಒಂದು ಮಸೂದೆಗೆ ಸಹಿ ಹಾಕುವ ಅವಕಾಶವಿದೆ. ಅವರು ಮಸೂದೆಗೆ ಸಹಿ ಹಾಕಬಹುದು, ತಡೆ ಹಿಡಿಯಬಹುದು, ಅಥವಾ ರಾಷ್ಟ್ರಪತಿಯ ಅಂಕಿತಕ್ಕಾಗಿ ಅದನ್ನು ಮೀಸಲಿಡಬಹುದು. ಆದರೆ ಅಲ್ಲಿ ತಡೆ ಹಿಡಿಯಬಹುದು ಅಂತಿದೆ. ಎಷ್ಟು ದಿವಸ ತಡೆ ಹಿಡಿಬಹುದು ಅಂತ ಹೇಳಿ ಸಂವಿಧಾನದಲ್ಲಿಲ್ಲ. ಅದಕ್ಕೆ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳ್ತು, ಆಯ್ತು ಸ್ವಾಮಿ, ಒಂದು ತಿಂಗಳು ಇಟ್ಕೊಳ್ಳಿ ನೀವು ಅಂತ. ಸೊ ಈ ರೀತಿ ಅಂಥ ಸಂದರ್ಭದಲ್ಲಿ ಎಲ್ಲಿ ಸೈಲೆಂಟ್ ಇದೆಯೋ, ಗ್ರೇ ಏರಿಯಾ ಇದೆಯೋ, ಅದನ್ನು ಇವರು ತಿದ್ದುಪಡಿ ಮಾಡ್ತಾರೆ. ನೋಡಿ, ಒಂದು ಚುನಾಯಿತ ಸರ್ಕಾರ ಒಂದು ಮಸೂದೆಯನ್ನು ಪಾಸ್ ಮಾಡಿದ ಮೇಲೆ ನೀವು ಮಸೂದೆಯನ್ನು ಏನು ಮಾಡಬೇಕು? ಸೈನ್ ಮಾಡಬೇಕು. ಮಸೂದೆ ಸೈನ್ ಮಾಡೋದಿಲ್ಲ ಅಂದ್ರೆ ವಾಪಸ್ ಅವ್ರಿಗೆ ಕಳಿಸಿ, ಇದರಲ್ಲಿ ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ. ಮತ್ತು ನಮ್ಮ ಸಂವಿಧಾನದ ಪ್ರಾವಧಾನದಲ್ಲಿ ಇನ್ನೊಂದು ಏನಿದೆ ಅಂದರೆ, ಎರಡನೇ ಬಾರಿ ತಿರ್ಗಾ ವಿಧಾನಸಭೆ ಅಥವಾ ವಿಧಾನ ಮಂಡಲ ಇದ್ರೆ ವಿಧಾನ ಮಂಡಲ ಅದನ್ನು ಮತ್ತೆ ಅಪ್ರೂವ್ ಮಾಡಿ ಕಳಿಸಿದ್ರೆ ರಾಜ್ಯಪಾಲರು ಅಂಕಿತವನ್ನು ಹಾಕಲೇಬೇಕು. ಆದರೆ ಇದು ಅನುಚ್ಛೇದ 201 ಬರ್ತದೆ ಇಲ್ಲಿ, ಇದು ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಿದ್ದು. ಅಂದರೆ ರಾಜ್ಯಪಾಲರು ರಾಷ್ಟ್ರಪತಿಗೆ ಆ ಒಂದು ಮಸೂದೆಯನ್ನು ರಿಸರ್ವ್ ಮಾಡಿ ಕಳಿಸಿದ್ರೆ ರಾಷ್ಟ್ರಪತಿಗಳು ಏನು ಮಾಡಬೇಕು ಅನ್ನೋದು ಇದರಲ್ಲಿದೆ. ಇದರಲ್ಲಿಯೂ ಅಷ್ಟೇ, ನಾನು MP Jain ಪುಸ್ತಕವನ್ನು 10 ಸಲ ಓದಿದ್ದೀನಿ. ಅಲ್ಲಿ ರಾಷ್ಟ್ರಪತಿಗಳು ಪೆಂಡಿಂಗ್ ಇಟ್ಕೋಬೋದು ಅಂತಿದೆ. ಆದರೆ ಪೆಂಡಿಂಗ್ ಇಟ್ಕೊಂಡು ಏನು ಮಾಡ್ತಾರೆ ಅವರು ಅನ್ನೋದ್ರ ಬಗ್ಗೆ ಏನೂ ಇಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟ್ ಅಂದರೆ ಹೇಳುತ್ತೆ ಮೊನ್ನೆ ಪ್ರಕರಣದಲ್ಲಿ, ನೀವು ಪೆಂಡಿಂಗ್ ಇಟ್ಕೊಂಡ್ರೆ ಅಂದರೆ ಈ ದೇಶದ ಹಿತದೃಷ್ಟಿಯಿಂದ ಇಟ್ಕೋಬೇಕಾಗ್ತದೆ. ಈಗ ಒಂದು ಕಾನೂನನ್ನು ಒಂದು ರಾಜ್ಯ ಮಾಡ್ತದೆ, ಏನು ಮಾಡ್ತದೆ, ನಾನು ಹೊಸ ದೇಶವನ್ನೇ ಮಾಡ್ತೀನಿ ಅಂತ ಮಾಡಿದರೆ ಅಂತಹ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಿಗೆ ಆ ಅಧಿಕಾರ ಇದೆ, ಇಲ್ಲ ಅಂತಲ್ಲ. ಆದರೆ ರಾಷ್ಟ್ರಪತಿಗಳು ಅದಕ್ಕೆ ಸಕಾರಣವನ್ನು ಬರೆದು ಪೆಂಡಿಂಗ್ ಇಟ್ಕೋಬೇಕು. ಕೋರ್ಟು ಅದನ್ನು ಮರುಪರಿಶೀಲನೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಆ ಪ್ರಕರಣದಲ್ಲಿ ಹೇಳಲಾಗಿದೆ. ಅದರ ನಂತರ ಅನುಚ್ಛೇದ 143ರಲ್ಲಿ ರಾಷ್ಟ್ರಪತಿಗಳು 14 ಪ್ರಶ್ನೆಗಳನ್ನು ಸರ್ವೋಚ್ಚ ನ್ಯಾಯಾಲಯ ಕೇಳಿದ್ದಾರೆ. ಅದರ ಉತ್ತರ ಬರುವುದಿದೆ, ಅದರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ. Okay, so assist in striking a balance between rigid textual interpretations and dynamic needs. ನೋಡಿ, ಇವತ್ತಿನ ಅವಶ್ಯಕತೆಗಳನ್ನು ಅನುಸಾರವಾಗಿ ಅದರಲ್ಲಿರ್ತಕ್ಕಂತಹ ರಿಜಿಡ್ ಏನು ಹೊರಬ್ಯಾಟಮ್ ಇದಾವಲ್ಲ, ಅವುಗಳನ್ನ ವ್ಯಾಖ್ಯಾನಿಸಲಿಕ್ಕೆ ಆ ಚರ್ಚೆಯ ಹಿನ್ನೆಲೆ ನಮಗೆ ಉಪಯೋಗ ಆಗುತ್ತೆ ಅನ್ನೋದು ಇದರ ಅರ್ಥ.
ಸಂವಿಧಾನ ಸಭೆಯ ಚರ್ಚೆಗಳ ಮಹತ್ವ ಏನು? ಸಂವಿಧಾನ ನಿರ್ಮಾಪಕರ ಮೂಲ ಉದ್ದೇಶವನ್ನು ಅದು ಪ್ರತಿಬಿಂಬಿಸುತ್ತದೆ. ನಿರ್ದಿಷ್ಟ ವಿಧಿಗಳ ಹಿಂದಿನ ಪರಿಪ್ರೇಕ್ಷ್ಯ ಮತ್ತು ಉದ್ದೇಶಗಳನ್ನು ತಿಳಿಯಲು ಸಹಕಾರಿಯಾಗುತ್ತದೆ. ಅಸ್ಪಷ್ಟ ಮತ್ತು ನಿಶ್ಶಬ್ದ ಇರುವ ವಿಧಿಗಳ ವ್ಯಾಖ್ಯಾನಕ್ಕೆ ಸಹಾಯ ಮಾಡುತ್ತದೆ. ಪಠ್ಯನಿಷ್ಠ ವ್ಯಾಖ್ಯಾನ ಮತ್ತು ಗತಿಶೀಲ ಅಗತ್ಯಗಳ ನಡುವಿನ ಸಮತೋಲನವನ್ನು ಕಾಪಾಡಲು. Text is something, but need is something. Text is something, need is something. ಅದನ್ನು ಸರಿಪಡಿಸ್ತದೆ. ಮನೇಕಾ ಗಾಂಧಿ ಕೇಸ್ನ ಹೇಳ್ಬೋದು. We have America was having due process of law, we were having procedure established by law. Ultimately Maneka Gandhi changed the Article 21 concept. Now we are following due process of law only ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ರೈಟ್, ನೆಕ್ಸ್ಟ್ ನ್ಯಾಯಾಂಗ ಚರ್ಚೆಗಳ ಅಂಗೀಕಾರ. Then ನಾವು let us see, first we will see English judicial recognition of assembly debates. The Supreme Court of India has consistently referred to the Constitutional Assembly debates as persuasive source of constitutional interpretation, though not binding. ಅದಕ್ಕೆ ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ನಾನು. ಕೇಶವಾನಂದ ಭಾರತಿ ಆ ಪ್ರಕರಣದಲ್ಲಿ ಸಂವಿಧಾನದ ಡಿಬೇಟ್ಗಳನ್ನು ಸುಮಾರು ಕಡೆ ಅವುಗಳನ್ನ ಹೇಳಲಾಗಿದೆ. ಎಸ್ ಆರ್ ಬೊಮ್ಮಾಯಿ ಕೇಸಲ್ಲಿಯೂ ಸುಮಾರು ಕಡೆ ಸೆಕ್ಯುಲರಿಸಮ್ ಬಗ್ಗೆ ಅದರಲ್ಲಿ ಹೇಳಲಾಗಿದೆ. ಸೆಕ್ಯುಲರಿಸಮ್ ನಾವೆಲ್ಲಿ ನೋಡ್ತೀವಿ ಅಂತಂದರೆ DPSPನಲ್ಲಿ ನೋಡ್ತೀವಿ. ಇಂದಿರಾ ಸಹಾನೆ ಕೇಸ್ನಲ್ಲಿಯೂ ಈ ಡಿಬೇಟ್ಗಳನ್ನು ಹೇಳಲಾಗಿದೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. So this is how these are the case you can refer. Particularly ಈ ಪ್ರಶ್ನೆ ಬಂದರೆ ನೀವು ಈ ಎಲ್ಲ ಪ್ರಕರಣಗಳಲ್ಲಿ ಈ ನ್ಯಾಯಾಂಗ ಏನು ಮಾಡಿದೆ, ಸಂವಿಧಾನದ ಸಭೆಗಳ ಚರ್ಚೆಗೆ ಹೋಗಿ ಆ ಚರ್ಚೆಗಳನ್ನು ಕೂಡ ಈ ಒಂದು ತೀರ್ಪುಗಳಲ್ಲಿ ಬರೆಯಲಾಗಿದೆ. ಇಲ್ಲಿ ಹೀಗೆ ಹೇಳಿದರು, ಹೀಗೆ ಹೇಳಿದರು, ಇಂಥವ್ರು ಹಿಂಗೆ ಹೇಳಿದರು, ಇವೆಲ್ಲ all those things are available. Relied on S.R. Bommai see relied on debates to interpret the idea of secularism. ನಾವು ಸೆಕ್ಯುಲರಿಸಮ್ನ ಹೇಗೆ ಬಂತು ಸೆಕ್ಯುಲರಿಸಮ್ ಅಂತ ಕಂಡುಹಿಡಿದು it is based on the debates of the Constitutional Assembly. ನೆನ್ಪಿಟ್ಕೊಳ್ಳಿ, ಸಂವಿಧಾನ ಬಂದಾಗ ಸೆಕ್ಯುಲರಿಸಮ್ ಅಂತಕ್ಕಂಥ ಶಬ್ದ ನಮ್ಮ ಸಂವಿಧಾನದಲ್ಲಿ ಎಲ್ಲೂ ಇಲ್ಲ. Even in preamble it was added under the 42nd amendment by Mrs. Indira Gandhi. Secularism ಅಂದರೆ ಸೆಕ್ಯುಲರಿಸಮ್ ಅಂತ ಹೇಳದೆ ಹೋದರೂ ಕೂಡ ನಮ್ಮ DPSPಯಲ್ಲಿರ್ತಕ್ಕಂತಹ ಪ್ರಾವಧಾನಗಳು, particularly Article 39 A and B ಏನು ಹೇಳ್ತೇವೆ ನಮ್ಗಂತಂದ್ರೆ ಸೆಕ್ಯುಲರಿಸಮ್ ಬಗ್ಗೆ ಹೇಳ್ತೇವೆ. ಆಮೇಲೆ ಧರ್ಮ ನಿರಪೇಕ್ಷತೆ ಬಗ್ಗೆ ಹೇಳ್ತೇವೆ. ಸಾಕಷ್ಟು ಆರ್ಟಿಕಲ್ಗಳನ್ನ ನಾವು ನೋಡ್ತೇವೆ. ಆರ್ಟಿಕಲ್ 25 and 26 ಧರ್ಮ ನಿರಪೇಕ್ಷತೆ ಬಗ್ಗೆ ಅಥವಾ ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತೇವೆ. Okay, so all these things are available. So ಅದನ್ನು ಇಲ್ಲಿ ಕನ್ನಡದಲ್ಲಿ ಹೇಳಿದ್ದೀನಿ. ಕನ್ನಡದಲ್ಲಿ ನೀವು ನೋಡೋದಾದ್ರೆ ಭಾರತದ ಸುಪ್ರೀಂ ಕೋರ್ಟ್ ನಿರಂತರವಾಗಿ ಸಂವಿಧಾನ ಸಭೆಯ ಚರ್ಚೆಗಳನ್ನು ಅನುಬಂಧಿತ ಮೂಲಗಳಾಗಿ ಪರಿಗಣಿಸಿದೆ. ಇದನ್ನು ಅನುಸರಿಸುವುದು ಕಡ್ಡಾಯವಲ್ಲವಾದರೂ ಬಹುಪಾಲು ಪ್ರಮುಖ ತೀರ್ಪುಗಳಲ್ಲಿ ಇವನ್ನು ಬಳಸಲಾಗಿದೆ. ಉದಾಹರಣೆಗೆ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ 368ರ ಅಡಿಯಲ್ಲಿ ತಿದ್ದುಪಡಿ ಅಧಿಕಾರದ ವ್ಯಾಪ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಚರ್ಚೆಗಳನ್ನು ಉಲ್ಲೇಖಿಸಿದರು. ಅಂದರೆ ನೀವು ಏನೇನು ತಿದ್ದುಪಡಿ ಮಾಡ್ಬೋದು ಅನ್ನೋದನ್ನು ಬೇಸಿಕ್ ಸ್ಟ್ರಕ್ಚರ್ ಥಿಯರಿ ತರೋದಕ್ಕೆ ನಾವೇನು ಮಾಡಿದ್ವಿ, ಇವರುಗಳ ಚರ್ಚೆಯನ್ನು, ಅಂದರೆ ನಮ್ಮ ಕರಡು ಸಮಿತಿಯ ಸದಸ್ಯರ ಚರ್ಚೆಗಳನ್ನು ಅಲ್ಲಿ ಉಲ್ಲೇಖ ಮಾಡಿದ್ವಿ. Then SR Bommai ಪ್ರಕರಣದಲ್ಲಿ ಧರ್ಮ ನಿರಪೇಕ್ಷತೆ ಎಂಬ ಸಂವಿಧಾನದ ಮೂಲ ಅಂಶವನ್ನು ಅರ್ಥ ಮಾಡಿಕೊಳ್ಳಲು ನಾವು ಸಂವಿಧಾನದ ಚರ್ಚೆಗಳನ್ನು ಬಳಸಿಕೊಂಡೆವು. ಇಂದಿರಾ ಸಹಾನಿ ಕೇಸ್, ಇದು ರಿಸರ್ವೇಷನ್ ಸಂಬಂಧಪಟ್ಟಂಥ ಕೇಸು, ಮಂಡಲ್ ಕೇಸ್ ಅಂತಲೂ ಹೇಳ್ತಾರೆ ಅದಕ್ಕೆ. ಭಾರತ ಸರ್ಕಾರ ಬಲಹೀನ ವರ್ಗಗಳ ಮೀಸಲಾತಿ ಮತ್ತು ಸಾಮಾಜಿಕ ನ್ಯಾಯದ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳಲು ಉಪಯೋಗಿಸಿದರು. ನೋಡಿ, DPSPನಲ್ಲಿ ಇತ್ತಿದ್ದು ಪ್ರಾವಿಷನ್ ಇತ್ತು ನಮಗೆ, ಏನು ಬುಡಕಟ್ಟು ಜನಾಂಗ ಅಥವಾ ಸಾಮಾಜಿಕವಾಗಿ socially economically backward classes, socially economically ಅಲ್ಲ ಅದು, ಸೋಷಿಯಲಿ ಆ್ಯಂಡ್ ಎಜುಕೇಷನಲಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಿಗೆ ನಾವೇನು ಮಾಡಬೇಕು, ಅನುಕೂಲ ಮಾಡಿಕೊಡ್ಬೇಕು ಅಂತಿತ್ತು. ಅದಕ್ಕೆ ಅದನ್ನು ಹಿಡ್ಕೊಂಡು ನಾವೇನು ಮಾಡಿದ್ವಿ, ಅನುಚ್ಛೇದ 15 3, 15 4, 15 5, 15 6, ಹಾಗೆ 16 3 4 5 6 ಇವನ್ನೆಲ್ಲ ನಾವು ಆಮೇಲೆ ಸಂವಿಧಾನದಲ್ಲಿ ಸೇರಿಸಿದ್ದೀವಿ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಅಲ್ಲಿಯೂ ಕೂಡ ಸಂವಿಧಾನದ ಕರ್ತೃಗಳ ಉದ್ದೇಶ ಏನು ಅನ್ನೋದನ್ನು ಈ ಪ್ರಕರಣಗಳಲ್ಲಿ ನಾವು ತಿಳ್ಕೊಂಡಿದ್ದೀವಿ ಅನ್ನೋದನ್ನು ನೀವು ಇಲ್ಲಿ ಗಮನಿಸಬೇಕು. This is what is the idea of my telling. Then examples of debates influencing the interpretation. ಕೆಲವೊಂದು ಏನೇನು ಇನ್ಫ್ಲೂಯೆನ್ಸ್ ಮಾಡಿತ್ತು, ಏನೇನು ಡಿಬೇಟ್ ಆಗಿತ್ತು ಅನ್ನೋದನ್ನು ಇಲ್ಲಿ ಒಂದು ಟೇಬಲ್ ಮಾಡಿದ್ದೀನಿ ನಾನು. ಇವುಗಳನ್ನು ನೀವು ಉಪಯೋಗ ಮಾಡ್ಬೋದು. ಡಿಬೇಟ್ ಏನಿದೆ, ಆಮೇಲೆ ಜುಡಿಷಿಯಲ್ ಯೂಸ್ ಯಾವುದರಲ್ಲಿ ಆಗಿದೆ ಅನ್ನೋದನ್ನು ಟೇಬಲ್ ಮಾಡಿದ್ದೀನಿ. This you can see. Preamble ನೋಡಿ, ಪ್ರಿಯಾಂಬಲ್ನಲ್ಲಿ ಸೆಕ್ಯುಲರಿಸಮ್ ಮತ್ತು ಸೋಷಿಯಲಿಸಮ್ ಇದೆ. ನೆಹರು ಮತ್ತು ಅಂಬೇಡ್ಕರ್ ಇದ್ರ ಬಗ್ಗೆ ಹೇಳಿದರು, ಅದನ್ನು ಕೇಶವಾನಂದ ಭಾರತಿಯಲ್ಲಿ ಬರೆದಿದ್ದೀವಿ. Article 21 right to life, H V. Kamath ಇದ್ರ ಬಗ್ಗೆ ಮಾತಾಡಿದ್ದಾರೆ, debated in the Assembly of Life and Liberty. Maneka Gandhi ಪ್ರಕರಣದಲ್ಲಿ ನಾವು ಅದನ್ನು ಉಪಯೋಗ ಮಾಡಿದ್ದೀವಿ. Article 32 right to constitutional remedy, ನಾವು ರಿಟ್ ಹೋಗ್ಬೋದು. ನೋಡಿ, Ambedkar called it as the heart and soul of the constitution. Heart and soul of the, ನೋಡಿ ಅಮೆರಿಕದ ಸಂವಿಧಾನದಲ್ಲಿ ಇದು ಇರಲಿಲ್ಲ. Article 32 Marbury versus Madison ನಂತರ ಅವ್ರಿಗೆ ಬಂತು. ಆದರೆ ನಾವು ಸಂವಿಧಾನದಲ್ಲೇ ಅದನ್ನು ಪ್ರಾವಧಾನ ಮಾಡಿದ್ವಿ. Courts use this strongly to protect the fundamental rights. Article 356 presidential rule, Ambedkar warned against misuse of this power. ನೋಡಿ, ಇದನ್ನು ಹೇಳಿದ್ರು. ಅದನ್ನು ನಾವು SR Bommai ಪ್ರಕರಣದಲ್ಲಿ ಏನು ಮಾಡಿದೀವಿ, ಕೋಟ್ ಮಾಡಿದೀವಿ. ಅದಕ್ಕೆ SR Bommai ಪ್ರಕರಣದ ನಂತರ ಈ ಸ್ಟೇಟ್ ಗೌರ್ಮೆಂಟನ್ನು ಬೀಳಿಸುವಂತಹ ಅನೇಕ ಸಂದರ್ಭಗಳು ಕಡಿಮೆ ಆಗಿದೆ ಅನ್ನೋದನ್ನು ನೋಡ್ಬೋದು. ರಿಸರ್ವೇಷನ್ Article 15(4) and 16(4), detailed debate on backward class upliftment ಇದು ಇತ್ತಲ್ಲಿ. ಅದನ್ನು ನಾವೇನು ಮಾಡಿದ್ವಿ? ಎಂ ನಾಗರಾಜ್ ಕೇಸಲ್ಲಿ ಡಿಸ್ಕಸ್ ಮಾಡಿದ್ವಿ. ಇಂದಿರಾ ಸಹಾನೆ ಮತ್ತು ಎಂ ನಾಗರಾಜ್, ಇಂದಿರಾ ಸಹಾನೆ ಕೇಸು ಮತ್ತು ಎಂ ನಾಗರಾಜ್ ಇತ್ತೀಚಿನ ಕೇಸ್ ಇದು, ಈಗ ಒಂದು 10-15 ವರ್ಷದ ಹಿಂದಿನ ಕೇಸ್. ಇದು ಕೂಡ ರಿಸರ್ವೇಷನ್ ಸಂಬಂಧಪಟ್ಟಂತಹ ಪ್ರಕರಣವೇ ಅಂತ ಹೇಳ್ತಾ, these are all the certain examples. ಅವನ್ನ ನಾನಿಲ್ಲಿ ಕನ್ನಡದಲ್ಲಿ ಬರೆದಿದ್ದೀನಿ. Same thing is written here in Kannada. ಅಂದರೆ ಏನು ಸಂವಿಧಾನ ಸಭೆಯಲ್ಲಿ ಏನು ಮಾತನಾಡಲಾಗಿತ್ತು ಅದನ್ನು ನಾವು ಈ ಪ್ರಕರಣಗಳಲ್ಲಿ ಮೆನ್ಷನ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ನಂಬರ್ 1 ಸೆಕ್ಯುಲರಿಸಮ್ ಬಗ್ಗೆ ಮತ್ತು ಪೀಠಿಕೆಯ ಬಗ್ಗೆ, ಆಮೇಲೆ ನಂಬರ್ 2 ಆರ್ಟಿಕಲ್ 21 ಬಗ್ಗೆ, ನಂಬರ್ 3 ಆರ್ಟಿಕಲ್ 32 ಅಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ, ಆರ್ಟಿಕಲ್ ಇದು ಮೂಲಭೂತ ಹಕ್ಕು, ಬರೀ ಅಭಿವ್ಯಕ್ತಿ ಅಲ್ಲ, ಇದು ಮೂಲಭೂತ ಹಕ್ಕು. ಮೂಲಭೂತ ಹಕ್ಕು ಉಲ್ಲಂಘನೆ ಆದಾಗ ನಾವೇನು ಮಾಡ್ಬೋದು? ರಿಟ್ ಹೋಗ್ಬೋದು. ಇದು ರಿಟ್ ಜ್ಯೂರಿಸ್ಡಿಕ್ಷನ್, ರಿಟ್ ಹೋಗ್ಬೋದು. ಆಮೇಲೆ ರಾಷ್ಟ್ರಪತಿ ಅಧ್ಯಕ್ಷ ಆಡಳಿತ ಅನ್ಬೇಡಿ, ಇದಕ್ಕೆ ರಾಷ್ಟ್ರಪತಿ ಆಡಳಿತ, ರಾಷ್ಟ್ರಪತಿ ಆಡಳಿತ ಇದು ಅನುಚ್ಛೇದ 356. ಆಮೇಲೆ ರಿಸರ್ವೇಷನ್ ತಂದೀವಿ ನಾವು 15(4) ಮತ್ತು 16(4ರಲ್ಲಿ. 15(4ರಲ್ಲಿ ಎಲ್ಲ ಏರಿಯಾಗಳಲ್ಲಿ ರಿಸರ್ವೇಷನ್ ತಂದ್ವಿ. 16(4ರಲ್ಲಿ ನಾವು ಏನು ತರ್ತೀವಿ? ಸರ್ಕಾರಿ ನೌಕರಿಯಲ್ಲಿ ರಿಸರ್ವೇಷನ್ ತೊಗೊಂಡ್ಬರ್ತೀವಿ. ಅಂದರೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಜನಾಂಗಗಳ ಬಗ್ಗೆ ನಾವು ತರ್ತೀವಿ. ಅದು SC STನಲ್ಲಿ ಸ್ಟಾರ್ಟ್ ಆಯಿತು, ಆಮೇಲೆ OBCಗೂ ಅದು ಮುಂದುವರೆದಿದೆ. ಸೊ ಇವೆಲ್ಲವುಗಳನ್ನು ನಾವು ಏನು ಮಾಡಿದ್ದೀವಿ? ಸಂವಿಧಾನದ ಚರ್ಚೆಯನ್ನು ಅನುಸರಿಸಿ ಈ ಪ್ರಕರಣಗಳಲ್ಲಿ ಕೋರ್ಟು ನಿರ್ಣಯವನ್ನು ಕೊಟ್ಟಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Then limitations ಅಂದರೆ ನಾವು ಅದ್ರ ಮೇಲೆ ರಿಲೈ ಆಗಂಗಿಲ್ಲ. 100% we cannot rely on that. 100% we cannot rely on that. Limitations on constitutional assembly debates. CADs ಅಂದರೆ constitutional assembly debates, not legally binding. ಅವರು ಹೇಳಿದ್ದು ಲೀಗಲಿ ಬೈಂಡಿಂಗ್ ಅಲ್ಲ, ಇವತ್ತಿನ ಸಂದರ್ಭಕ್ಕೆ ಅದು ಅಪ್ರಸ್ತುತನೂ ಆಗಬಹುದು. Courts are not compelled to follow, but ಅವ್ರು ಹುಡುಕ್ತಾರೆ. ಉದ್ದೇಶ ಬೇಕು ಅಂದರೆ ನ್ಯಾಯಾಂಗ ಅದನ್ನು ಹುಡುಕ್ತದೆ. Selective references may not reflect the consensus. ನೋಡಿ, ಸುಮ್ಮನೆ ಯಾವುದೋ ಒಂದು ಪೀಸ್ ಮೀಲ್ ಇಟ್ಕೊಬಾರ್ದು, ಅವರ ಉದ್ದೇಶ, ಸಂಪೂರ್ಣ ಉದ್ದೇಶವನ್ನು ನಾವು ತೆಗೆದುಕೊಳ್ಬೇಕು. Debates were not unanimous, different members had conflicting views. ಅದರಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಬೇರೆ ಬೇರೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಎಲ್ಲನೂ ಅಲ್ಟಿಮೇಟ್ಲಿ ನಿರ್ಣಯ ಮಾಡಬೇಕಾದ್ರೆ ಯಾವುದೇ ವೋಟಿಂಗ್ ಮಾಡಲಾರ್ದೇ ಕನ್ಸೆನ್ಸಸ್ಸಲ್ಲಿ ಒಪ್ಪಿದ್ದಾರೆ. Final constitutional text is given primacy. Ultimately ನಮಗೆ ಮುಖ್ಯ ಇರೋದು ಸಂವಿಧಾನದ ವಿಧಿಯೇ ಮಾತ್ರ, ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ ಅಲ್ಲ ಅನ್ನೋದನ್ನು ನಾವಿಲ್ಲಿ ಹೇಳ್ತೀವಿ. ಕಾನೂನಾತ್ಮಕವಾಗಿ ಬಾಧ್ಯವಲ್ಲ, ಕೋರ್ಟ್ಗಳು ಅವನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತೇನಿಲ್ಲ. ನೀವು ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ ನೀವು ಫಾಲೋ ಮಾಡಿಲ್ಲ ಅಂತ ನಾವು ರಿಟ್ ಅರ್ಜಿ ಹಾಕೋಕ್ಕಾಗಲ್ಲ. ಆಯ್ಕೆ ಮಾಡಲಾದ ಉಲ್ಲೇಖಗಳು ಕೆಲವೊಮ್ಮೆ ಸಂಪೂರ್ಣ ಹೊಣೆಯನ್ನು ಪ್ರತಿಬಿಂಬಿಸದು. ಚರ್ಚೆಗಳು ಏಕಮತವಲ್ಲ, ಸದಸ್ಯರ ಮಧ್ಯೆ ಭಿನ್ನಾಭಿಪ್ರಾಯವೂ ಇತ್ತು. ಅಂತಿಮ ಪಠ್ಯ ಹೆಚ್ಚು ಪ್ರಾಮುಖ್ಯತೆಯನ್ನು ಪ್ರಾಮುಖ್ಯತೆಯುಳ್ಳದ್ದು. ಚರ್ಚೆಗಿಂತ ವಿವಿಧ ಮೂಲ ಪಠ್ಯ ಮಿಕ್ಕದ್ದಕ್ಕಿಂತ ಹೆಚ್ಚು ಮಹತ್ವ ಹೊಂದಿದೆ. ವಿಧಿಗಳು important. Ultimately what matters is the article provision, but ಅದನ್ನು ಇಂಟರ್ಪ್ರಿಟ್ ಮಾಡಿ ಅದರ ಅರ್ಥೈಸಕ್ಕೆ ನಾವು ಇದನ್ನು ಉಪಯೋಗ ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. This is all about our constitutional debates. ನೀವು ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ನ ಮೇಲೆ ಇಂಟರ್ಪ್ರಿಟೇಷನ್ ಮಾಡಿ ಅಂತಂದರೆ ಈ ಚರ್ಚೆಯನ್ನು ನೀವು ಮಾಡ್ಬೋದು ಅಂತ ಹೇಳ್ತಾ conclusion. Constituent Assembly debates provide valuable interpretative guidance to understand the Constitution in its historical and moral context. While not conclusive or binding, they serve as a important persuasive aids. ನಿಮ್ಮನ್ನು ಪರಿಣಾಮ ಬೀರುವ ರೀತಿಯಲ್ಲಿ ನೋಡ್ಕೊಳ್ತೇವೆ ಆ ಚರ್ಚೆಗಳು ಅಂತ. In interpreting the Constitution dynamically yet faithfully. ನೋಡಿ, ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ ಇಲ್ಲಿ, the Constitution is not mere a lawyer's document, it is a vehicle of life. It is a vehicle of life. ಕಾಲ ಕಾಲಕ್ಕೆ ತಕ್ಕಂಗೆ ಅದು ನಡಿಬೇಕು, ಕಾಲಕ್ಕೆ ತಕ್ಕಂಗೆ ನಡಿಬೇಕು ಅಂತಕ್ಕಂಥದ್ದನ್ನು ಹೇಳ್ತಾನೆ. ಅದನ್ನೇ ಕನ್ನಡದಲ್ಲಿ ಬರೆದಿದ್ದೀನಿ. ಈ ಸಂವಿಧಾನದ ಚರ್ಚೆಯು ಸಂವಿಧಾನದ ಇತಿಹಾಸ, ಆತ್ಮ ಮತ್ತು ನೈತಿಕ ಅಂಶಗಳನ್ನು ಅರ್ಥ ಮಾಡಿಕೊಳ್ಳಲು ಅಮೂಲ್ಯ ಮಾರ್ಗದರ್ಶಿಯಾಗಿವೆ. ಅವು ಕಾನೂನುಬದ್ಧವಾಗಿ ಬಾಧ್ಯವಲ್ಲದಿದ್ದರೂ ಸಂವಿಧಾನಿಕ ವ್ಯಾಖ್ಯಾನದಲ್ಲಿ ಪ್ರೇರಣಾತ್ಮಕವಾಗಿ ಬಳಸಬಹುದಾದಂಥ ಸಂಪತ್ತಾಗಿದೆ. ಇವು ಸಂವಿಧಾನವನ್ನು ದೈನಂದಿನ ಜೀವನದ ಅಗತ್ಯಗಳಿಗೆ ತಕ್ಕಂತೆ, ಆದರೆ ತಾತ್ವಿಕ ಶುದ್ಧತೆಯನ್ನು ಕಾಪಾಡುವ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ನೆರವಾಗುತ್ತವೆ. ಸಂವಿಧಾನವು ಕೇವಲ ವಕೀಲರ ದಾಖಲೆಯಲ್ಲ, ಅದು ಒಂದು ಬದುಕಿನ ವಾಹನ, ಒಂದು ಬದುಕಿನ ಯಾನ ವಾಹನ, ಅಥವಾ ವಾಹನ ಅಂದರೂ ಸಾಕು, ಬದುಕಿನ ವಾಹನ ಅಂಥೇಳಿ ಡಾಕ್ಟರ್ BR Ambedkar ಅವರು ಹೇಳಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. This is all about the constitutional debates, how they are used in the constitutional interpretation ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಾನು ನಿಮಗೆ ಎರಡು ಕಾನ್ಸೆಪ್ಟನ್ನು ಇಲ್ಲಿ ನಿಮ್ಮ ಮುಂದೆ ತಂದಿದ್ದೀನಿ. ಎರಡು ಕಾನ್ಸೆಪ್ಟನ್ನು ನಿಮ್ಮ ಮುಂದೆ ನಾನು ಎತ್ಕೊಂಡ್ಬಂದಿದ್ದೀನಿ. ಈ ಮುಂದಿನ ವಿಡಿಯೋನಲ್ಲಿ ನಾನೇನು ಮಾಡ್ತೀನಿ ಅಂದರೆ ನಿಮಗೆ ಈ ನಮ್ಮ ಪೀಠಿಕೆ ಯಾವ ರೀತಿ ಈ ಸಂವಿಧಾನದ ವ್ಯಾಖ್ಯಾನಿಸುವಲ್ಲಿ ಪೀಠಿಕೆಯ ಮಹತ್ವ ಏನು ಅನ್ನೋದನ್ನು ಕೂಡ, ಅದು ಶಾರ್ಟ್ ನೋಟಿಗೆ ಬಂದರೂ ಬರ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಪೀಠಿಕೆ ಯಾವ ರೀತಿ ನಮಗೆ ಅನುಕೂಲ ಮಾಡ್ತದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತರ್ತೀನಿ. ಇದನ್ನು ತಂದರೆ ನನಗನ್ಸುತ್ತೆ ಯೂನಿಟ್ 5ಗೆ ಬೇಕಾದಂತಹ, ಅಂದರೆ ಅನುಸೂಚಿಗಳ ಒಂದನ್ನು ಬಿಟ್ಟರೆ, ಅನುಸೂಚಿ ಮೇಲೆ ಅಂಥ ಪ್ರಶ್ನೆಗಳೇನು ಬಂದಿಲ್ಲ, ಅದು ಒಂದು ನೀವು ನೋಡಿ ಅನುಸೂಚಿಗಳು ಯಾವ್ಯಾವ್ದು ಏನಕ್ಕೆ ಅಂಥೇಳಿ ನೀವು ಲಿಸ್ಟ್ ಮಾಡಿಕೊಂಡ್ರೆ ಸಾಕು. ಬೈ ಆ್ಯಂಡ್ ಲಾರ್ಜ್ ನಾನು ಮುಂದಿನ ಕ್ಲಾಸಲ್ಲಿ ನಿಮ್ಮ ಕಾನ್ಸ್ಟಿಟ್ಯೂಷನ್ನ ಯೂನಿಟ್ 5ಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯವನ್ನು ಮುಗಿಸಿದ್ದೀನಿ. ನಾನು ಒಂದು ಏನು ಮಾಡಿಲ್ಲ ಅಂತಂದರೆ ನಮ್ಮ ಈ ವಿಡಿಯೋಗಳಲ್ಲಿ ಟೈಪ್ಸ್ ಆಫ್ ಬಿಲ್ಸ್ ಮಾಡಿಲ್ಲ. ಮನಿ ಬಿಲ್ ಭಾಳ ಮುಖ್ಯ. ಮನಿ ಬಿಲ್ ಮೇಲೆ ಶಾರ್ಟ್ ನೋಟ್ ಕೇಳ್ತಾರೆ, ನೋಡೋಣ, ಟ್ರೈ ಮಾಡ್ತೀನಿ ಕೊನೆ ಗಳಿಗೆಯಲ್ಲಿ ಅದನ್ನು ಮಾಡಲಿಕ್ಕಾದ್ರೆ ಅದು ಮಾಡುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.